ಸೊ ಸಂವಿಧಾನ ಅಂದ್ರೆ ಬರೀ ಏನು ಪುಸ್ತಕದಲ್ಲಿರುವಂತಹ ಗ್ರಂಥಗಳಿರುವಂತಹ ಕಾನೂನು ಅಷ್ಟೇ ಅಲ್ಲ.
ಸೊ ಸಂವಿಧಾನ ಇಲ್ಲದಿದ್ರೆ ಈ ತರ ಒಂದು ಇರ್ತಾನೆ ಇರ್ತಿದ್ದಿಲ್ಲ ಮಹಿಳೆಯರು. ಈಗ ನಾನು ಕೂಡ ಪ್ರಬಂಧ ಬರೀಲಿಕ್ಕೆ ಇಲ್ಲಿಗೆ ಬರಲು ಸಾಧ್ಯವಾಗ್ತಿದ್ದಿಲ್ಲ ಅಂತ.
ಸಂವಿಧಾನ ಇಲ್ಲದ ರಾಜ್ಯ ಅವ್ಯವಸ್ಥಿತ, ರಾಜ್ಯವಿಲ್ಲದ ಸಂವಿಧಾನ ನಿಷ್ಪ್ರಯೋಜಕ ಅಂತ ಹೇಳಿ.
ರಾಜ್ಯದ 300 ಕಾಲೇಜುಗಳಿಂದ ನೀವು ಬಂದಿದ್ದೀರಾ.
I love my Indian Constitution.
ಸಂವಿಧಾನ ಓಕೆ, ಬಟ್ ಒಳಗಡೆ ನಡೀತಿರೋ ಪಾಲಿಟಿಕ್ಸ್ ಇಂದ ಅದು ಹಾಳಾಗ್ತಿದೆ ಅಂತ ನನಗೆ ಅನ್ನಿಸ್ತಿದೆ.
ಎಸ್ಪೆಷಲಿ ಫಾರ್ ವುಮೆನ್ಸ್ ಅದು ಆಕ್ಚುಲಿ ಇಂಪಾರ್ಟೆಂಟ್.
600 ವಿದ್ಯಾರ್ಥಿಗಳು ಈಗಾಗಲೇ ರಿಜಿಸ್ಟರ್ ಆಗಿದೆ.
ಸಂವಿಧಾನ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತಿಳ್ಕೊಬೇಕಾದ ಆದ್ಯ ಕರ್ತವ್ಯ ಆಗಿದೆ.
ಸಂವಿಧಾನ ಅದನ್ನ ಬರೀ ಜಸ್ಟ್ ಓದೋದು ಮಾಡೋದಷ್ಟೇ ಅಲ್ಲ, ಅದನ್ನ ಅಲ್ಲಿರೋಂಥ ನೀತಿ ತತ್ವಗಳನ್ನು ಪ್ರತಿಯೊಬ್ಬ ನಾಗರಿಕನು ಪಾಲಿಸ್ಕೊಂಡು ಹೋಗ್ಬೇಕು.
ಇವಾಗ ಕಾನ್ಸ್ಟಿಟ್ಯೂಷನ್ ತುಂಬಾ ಇಂಪಾರ್ಟೆಂಟ್.
ಎಲ್ಲದಕ್ಕಿಂತ ಮುಖ್ಯವಾಗಿ ಬಾಬಾ ಸಾಹೇಬರ ಸಂವಿಧಾನವೇ ಆದರ್ಶ ಆಗಬೇಕಾಗಿದೆ.
ಸಂವಿಧಾನ ಇಲ್ದಲೇನೆ ಒಂದು ರಾಜ್ಯನ ಕಲ್ಪಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ.
ಇವತ್ತು ವುಮೆನ್ ಇಷ್ಟು ಆಚೆ ಬಂದು ಎಲ್ಲ ಎಜುಕೇಶನ್ ಪಡ್ಕೋತಾ ಇದ್ದಾರೆ ಅಂತಂದರೆ, ಅವ್ರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇದೆ ಅಂತಂದರೆ, ಅವ್ರು ಇಷ್ಟೊಂದು ಎಂಪವರ್ ಆಗಿದ್ದಾರೆ, ಅವ್ರಿಗೆ ಇಷ್ಟೊಂದು ಫ್ರೀಡಮ್ ಇದೆ ಅಂತಂದರೆ ಅದು ಕಾನ್ಸ್ಟಿಟ್ಯೂಷನಿಂದನೇ, ಡಾಕ್ಟರ್ BR ಅಂಬೇಡ್ಕರಿಂದನೇ ಅಂತ ನಾನು ಹೇಳ್ತಾ ಹೋಗ್ತೀನಿ.
ನಾನು ಅಂದ್ಕೊಳ್ತೀನಿ, ಈ ದೇಶಕ್ಕೆ ನೀವೇ ಭವಿಷ್ಯತ್.
ಸಂವಿಧಾನ ಇಲ್ಲ ಅಂತಂದ್ರೆ ಒಬ್ಬ ಕೆಳವರ್ಗದ ವಿದ್ಯಾರ್ಥಿ ಆಗಲಿ, ಕೆಳವರ್ಗದ ಜನಾಂಗ ಆಗಲಿ ಮೇಲ್ ಬರಲಿಕ್ಕೆ ಸಾಧ್ಯ ಇಲ್ಲ.
ಆಕ್ಚುಲಿ ಸಂವಿಧಾನ is a Bible to India.
ಏನು ಈ ಧರ್ಮಾಂಧತೆಗಾಗಿರ್ಬೋದು, ಜಾತಿವಾದಕ್ಕಾಗಿ ಬಲಿಯಾಗದೇನೆ ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ಆಗದಂತೆ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಪ್ರಜೆಯು ವರ್ತಿಸಬೇಕಾಗಿ.